ಹಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದ್ರೆ ಚಿಕನ್ ಪಾರ್ಟಿ ಮಾಡತ್ತೀವಿ. ಬರ್ರಿ ಮಾಡೋಮು. ಒಲೆ ಹಚ್ಚೇವಿ, ಒಲೆ ಕಟ್ಗೆ ಇಡ ಆತು ನೋಡ್ರಿ. ಈಗ ಒಂದು ಬೊಗಣ್ಯಾಗ ಎಣ್ಣೆ ಹಾಕೊಳಕತ್ತೇವ್ರಿ. ಒಳ್ಳೆ ಎಣ್ಣೆ ರೀ ಇದು, ಪ್ಯೂರ. ನೆಕ್ಸ್ಟ್ ಇದು ಕುದ್ಯಾಕ ಬಿಡಮ್ರಿ ಒಂದು ಜರ. ಕುದ್ದಾದ್ಮ್ಯಾಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೊಳಮ್ರಿ. ಉಳ್ಳಾಗಡ್ಡಿ ಒಂದು ಜರ ಮಿಕ್ಸ್ ಮಾಡ್ಕೊಳಮ್ರಿ. ಮಿಕ್ಸ್ ಮಾಡೋಮ್ರಿ. ಇದು ಎಲ್ಲ ಮಿಕ್ಸ್ ಆದ್ಮ್ಯಾಗ ಇದಕ್ಕೆ ಟಮಾಟಿ ಹಾಕೊಳಮ್ರಿ. ಟಮಾಟಿ ಒಂದು ಜರ ಮಿಕ್ಸ್ ಮಾಡ್ಕೊಳಮ್ರಿ ಅದ್ರ ಜೊತೆ. ಒಲೆಯರೇ ಭಾಳ ಹತ್ತದ್ರಿ. ಮಿಕ್ಸ್ ಆದ್ಮ್ಯಾಗ ರೀ ಇಲ್ಲಿ ನೋಡ್ರಿ, ಚಿಕನ್ ತಂದೇವಿ, ತೊಳೆದು ಇಟ್ಟಿದ್ದೈತಿ. ನೆಕ್ಸ್ಟ್ ಹಾಕೊಂಬಂತ್ರಿ ಇದು ಮುಂದೆ ನೋಡ್ರಿ, ನಾಲ್ಕು ಕೆ ಜಿ ಚಿಕನ್ ಐತ್ರಿ. ಹಾಂ, ಕುದ್ಯಾಕತ್ತದ್ರಿ. ಇದ್ರೊಳಗೆ ಈಗ ಅಲ್ಲ ಪೇಸ್ಟ್ ಹಾಕೊಂಬ್ರಿ. ಅಲ್ಲ ಪೇಸ್ಟ್ ಹಾಕಿದೇವ್ರಿ. ನೆಕ್ಸ್ಟ್ ಇದೊಂದು ಜರ ಮಿಕ್ಸ್ ಮಾಡ್ಕೊಳಮ್ರಿ. ಇನ್ನೊಂದು ಅಲ್ಲ ಪೇಸ್ಟ್ ಹಾಕಿ. ಅಲ್ಲ ಪೇಸ್ಟ್ ಅಂದ್ರೆ ಶುಂಠಿ ಪೇಸ್ಟ್ ರೀ. ಇದಕ್ಕೆ ಅಲ್ಲ ಪೇಸ್ಟ್ ಹತ್ತೇವ್ರಿ ನಾವು. ನೆಕ್ಸ್ಟ್ ನಮ್ಮ uttarkarnataka ಮಂದಿ ಹೆಂಗಪ್ಪ ಅಂದ್ರೆ ಈಗ ಪಾರ್ಟಿ ಮಾಡಕ್ಕಾಗಲಿ ಎದಕ್ಕೆ ಆಗಲಿ ಪಟ್ಟನ್ ರೊಕ್ಕ ಹಾಕಿ ಪಟ್ಟನ್ ರೊಕ್ಕ ತಂದು ಪಾರ್ಟಿ ಹಚ್ಚಿ ಒಲಿ ಹಚ್ಚೇ ಬಿಟ್ಟಿರ್ತಾರೆ ರೀ. ಈಗ ಇನ್ನೊಂದು ಅಲ್ಲ ಪೇಸ್ಟ್ ಹಾಕೊಂಡೇವ್ರಿ. ಇನ್ನೊಂದು ಜರ ಮಿಕ್ಸ್ ಮಾಡ್ಕೊಳಮು. ಮಿಕ್ಸ್ ಆಗಿಂದ ಶಿಸ್ತು ಕುದಿಯಾಕತ್ತದ್ರಿ ಒಂದು ಜರ. ಆಗಿಂದ ಒಂದು ಜರ ಮಸಾಲ ತಂದೇವ್ರಿ. ಮಸಾಲ ಹಾಕೊಂಬ್ರಿ, ಚಿಕನ್ ಮಸಾಲ ರೀ ಇದು. ಶಿಸ್ತು ಹಾಕಿ ಇದೊಂದು ಜರ ಮಿಕ್ಸ್ ಮಾಡ್ಕೊಳಮ್ರಿ. ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಕೊಬ್ಬರಿ ಪುಡಿ ತಂದೇವ್ರಿ. ಹತ್ತು ರೂಪಾಯಿ ಕೊಟ್ಟೆ ಕೊಬ್ಬರಿ ಪುಡಿ ಹಾಕೊಂಬ್ರಿ. ಕೊಬ್ಬರಿ ಪುಡಿನೂ ಹಾಕಿದೇವ್ರಿ. ಈಗ ಮಿಕ್ಸ್ ಮಾಡ್ಕೊಳಮ್ರಿ. ಇನ್ನೊಂದು ಕೊಬ್ಬರಿ ಪುಡಿ ಹಾಕಿ ಕೊಬ್ಬರಿ ಪುಡಿ ಶಿಸ್ತು ಹಾಕಿದೇವ್ರಿ. ಹಾಕಿಂದ ಮಿಕ್ಸ್ ಮಾಡ್ಕೊಳಮು. ಕುದಿಯಾಕತ್ತದ್ರಿ. ಈಗ ಗರಂ ಮಸಾಲ ಹಾಕಾಕ್ತೇವ್ರಿ. ಗರಂ ಮಸಾಲ ಒಂದು ಜರ ಭಾಳ ಐತ್ರಿ, ಇರ್ಲ್ರಿ ನಡೀತದ. ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳತ್ತಾರ್ರಿ. ಬರ್ರಿ ಮಿಕ್ಸ್ ಮಾಡಮು.
Mixing, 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 mixing,
mix ಆಯ್ತ್ರಿ. ಎಲ್ಲ ಮಿಕ್ಸ್ ಮಾಡ್ಕೊಂಡೇವ್ರಿ. ನೆಕ್ಸ್ಟ್ ಎಲ್ಲ ಒಂದ್ ಜರ ಚಂದ ಕುದಿಯಾಕತ್ತದ್ರಿ. ಮಿಕ್ಸ್ ಆದ್ಮ್ಯಾಗ ಖಾರ ಹಾಕಾಕತ್ತೇವ್ರಿ. ಖಾರ ಹಾಕಿನೂ ಒಂದು ಜರ ಮಿಕ್ಸ್ ಮಾಡ್ಕೊಂಬ್ರಿ. ನೋಡ್ರಿ, ನಮ್ಮ ಕಡೆ ಕುಟ್ಟಿದ ಖಾರ ರೀ ಇದು, ಮನ್ಯಾಗ ಕುಟ್ಟಿದ ಖಾರ, ಮನ್ಯಾನ ಖಾರ ರೀ, ಪ್ಯೂರ್ ಖಾರ ಹಾಕಾಕತ್ತೇವ್ರಿ uttarkarnataka ಮಂದಿ. ಹಾಂ, ಇದು ಮಿಕ್ಸ್ ಮಾಡ್ಕೊಳಕತ್ತೇವ್ರಿ.
Mixing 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 mixing
mix ಆದ್ಮ್ಯಾಗ ನೋಡ್ರಿ ಒಲಿ ಹೆಂಗತ್ತದ, ಶಿಸ್ತು ಒಲಿ ಹಚ್ಚೇವಿ. ನಾಲ್ಕು ಇಟ್ಟಂಗಿ ಇಟ್ಟು ಅದೊಂದು ಜರ ಕುದಿಯಾಕ ಬಿಡೋಮು. ಇದಕ್ಕೊಂದು ಜರ ನಿಂಬೆ ಹಣ್ಣು ಹಾಕೊಳಮ್ರಿ. ನಿಂಬೆ ಹಣ್ಣು ಒಂದು ಜರ ಹುಳಿ ಕೊಡತ್ರಿ, ಭಾರಿ ಟೇಸ್ಟ್ ಆಗುತ್ತೆ ಚಿಕನ್. ನಿಂಬೆ ಹಣ್ಣು ಹಾಕೊಳಮು. ನಿಂಬೆ ಹಣ್ಣು ಹಾಕ್ಕೊಂಡು ಚಿಕನ್ ಹಾಕೇ ಬಿಡಮಂತ್ರಿ ಅದ್ರೊಳಗೆ. ಹಾಂ, ತೊಳೆದಿಟ್ಟು ಚಿಕನ್ ಐತ್ರಿ, ನೀರು ಇಳ್ಸಮ್ರಿ. ನೀರು ಇಳಿಸಿ ಸಣ್ಣ ಚಿಕನ್ ಹಾಕೊಂಬ್ರಿ. ಹಾಂ, ಚಿಕನ್ ಬೀಳಾಕತ್ರಿ ಸಣ್ಣಗೆ ಬೊಗಣ್ಯಾಗ. ಬಾಯಿ ನೀರಂತೂ ಬರತ್ತಾವ್ರಿ ಈಗ ಈಗ ತಿನ್ನಮ್ಮನಂಗೆ. ನೋಡ್ರಿ, ಚಿಕನ್ ಅಂತೂ ಹಾಕಿದೇವಿ ಬೊಗಣ್ಯಾಗ. ಇದೊಂದು ಜರ ನೆಕ್ಸ್ಟ್ ಮಿಕ್ಸ್ ಮಾಡ್ಕೊಂಡು ನೀರು ಹಾಕೊಂಬಂತ್ರಿ. ಹಾಂ, ಹಾಕಿದೇವ್ರಿ ಚಿಕನ್. ಈಗ ಮಿಕ್ಸ್ ಮಾಡ್ಕೊಳಂಬ್ರಿ ಇದನ್ನೊಂದು ಜರ. ನೋಡ್ರಿ, ಮಿಕ್ಸ್ ಮಾಡಮು.
Mixing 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 mixing
mixing mixing mixing mixing mixing
mix ಮಾಡತ್ತಾರ್ರಿ ಶಿಸ್ತ. ಎಲ್ಲ ಮಿಕ್ಸ್ ಆಗ್ಬೇಕ್ರಿ ಎಲ್ಲದಕ್ಕೂ. ಚಿಕನ್ಕ ಖಾರ ಉಪ್ಪು ಅದೆಲ್ಲ ಹಚ್ಬೇಕ್ರಿ. ನಾ ಉಪ್ಪೇನು ಹಾಕಿಲ್ರಿ, ಉಪ್ಪು ಲಾಸ್ಟಿಗೆ ಹಾಕೊಂಬ್ರಿ, ಟೇಸ್ಟ್ ನೋಡಿ ನೋಡಿ. ಮಿಕ್ಸ್ ಆಯ್ತು ರೀ. ಶಿಸ್ತು ಚಿಕನ್ ಮಿಕ್ಸ್ ಮಾಡ್ಕೊಳತ್ತೇವ್ರಿ. ಈ ಚಿಕನ್ ನೋಡೋಣ, ಬಾಯಿ ನೀರು ಬರತ್ತವ್ರಿ. ಈಗ ಏನು ಈಗ ತಿಂದು ಬಿಡಂಗೆ ಅನ್ಸಾತದ್ರಿ, ಆದ್ರೆ ನಾ ಕುದ್ದಿಲ್ರಿ ಅದು. ಕುದ್ದ ಮ್ಯಾಗ ತಿನ್ನಮ್ರಿ. ಈಗ ನೀರು ಹಾಕೊಂಬ್ರಿ ಅದಕ್ಕೆ ಒಂದ್ ಜರ. ಸಾರು ಬೇಕಲ್ರಿ ಅನ್ನದಾಗ ತಿನ್ನಾಕ ನಮ್ಗೆ. ಒಂದು ಜರ ಸಾರು ಹೆಚ್ಚಿಗೆ ತಿಂತಾವ್ರಿ ಹುಡುಗರು, ಹಿಂಗಾಗಿ ಒಂದು ಜರ ನೀರು ಹಾಕಾಕ್ತೇವ್ರಿ ಶಿಸ್ತ. ನೋಡ್ರಿ, ಎಣ್ಣೆ ಎಣ್ಣೆ ಬಿಟ್ಟ ಚಿಕನ್ ಅದೆಲ್ಲ ಎಣ್ಣೆನೂ ಹಾಕಿದ್ದೇವಿ. ಒಂದು ಇನ್ನೊಂದು ಚರಿಗೆ ಹಾಕೊಂಬ್ರಿ. ಶಿಸ್ತು ಎಣ್ಣೆ ಬಿಡ ಆತದ್ರಿ ಚಿಕನ್. ನೋಡ್ರಿ, ನಿಮ್ಮ ಬಾಯಾಗು ನೀರು ಬರ್ತಾವ್ರಿ. ಬರ್ರಿ ತಿನ್ನುಮು. ಊಟಕ್ಕೆ ಮತ್ತೆ ಕರೆದಿಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಇನ್ನೊಂದು ಜರ ಕುದಿಲ್ರಿ, ಇನ್ನೊಂದು ಜರ ನೀರು ಹಾಕುಮು. ನೀರು ಹಾಕಿಂದ ಕುದೀಲಿ. ನೋಡ್ರಿ, ಒಲಿನ ಬೇಸೆ ಹತ್ತದ್ರಿ ಶಿಸ್ತ.
ನೋಡ್ರಿ ಹೊಗೆ ಬಿಡಾತದ. ಇನ್ನೊಂದು ನಿಂಬೆ ಹಣ್ಣು ಶಿಸ್ತು ಹುಳಿ ಗಿಳಿ ಎಲ್ಲ ಎಲ್ಲ ಹತ್ಬೇಕ್ರಿ ಟೇಸ್ಟ್. ಹಿಂಗಾಗಿ ನೆಕ್ಸ್ಟ್ ಇದ್ರೊಳಗೆ ಕೊತ್ತಂಬರಿ ಪುದೀನ ಉದುರ್ಸಾತೇವ್ರಿ ಶಿಸ್ತ. ಇದಾದ್ಮ್ಯಾಗ ಒಂದು ಜರ ಮಿಕ್ಸ್ ಮಾಡ್ಕೊಳಮ್ರಿ. ಇದನ್ನು ಮಿಕ್ಸ್ ಆಲ್ರಿ ಒಂದು ಜರ ಚಂದಾಗೆ. Mixing mixing
Mixing, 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 mixing,
ಇದು ಇದು ಮಿಕ್ಸ್ ಆದ್ಮ್ಯಾಗ ನೆಕ್ಸ್ಟ್ ಈಗ ಉಪ್ಪು ಹಾಕೊಂಬ್ರಿ ಇದಕ್ಕೆ ಶಿಸ್ತ.
mixing.
ನಮ್ಮ ಕಡೆ ಲಾಸ್ಟಿಗೆ ಉಪ್ಪು ಹಾಕ್ತೇವ್ರಿ, ಯಾಕಂದ್ರೆ ಒಂದು ಜರ ಟೇಸ್ಟ್ ಗೀಸ್ಟ್ ನೋಡಿ ಹಾಕ್ತೇವ್ರಿ ಉಪ್ಪು. ಹಿಂಗೆ ಉಪ್ಪು ಹಾಕಿದ ಮ್ಯಾಗ ಒಂದು ಜರ ಮಿಕ್ಸ್ ಮಾಡ್ಕೋತೇವ್ರಿ, ಯಾಕಂದ್ರೆ ದಪ್ಪ ಉಪ್ಪು ಹಾಕೇವಿ. ಸಣ್ಣ ಅಕ್ಕಿ ತೊಗೊಂಬಂದೇವ್ರಿ, ಶಿಸ್ತು ಹಾಕೊಳಕತ್ತೇವಿ. ಎಲ್ಲ ಮಸಾಲೆ ಗಿಸಾಲೆ ಹಾಕ್ಯಾವ್ರಿ. ಇದನ್ನು ಚಿಕನ್ ಒಂದು ಜರ ಮುಚ್ಚುಂಬ್ರಿ, ಮುಚ್ಚಿ ಅನ್ನದ ಕಡೆ ಹೋಗುಂಬ್ರಿ. ಅನ್ನ ಕುದ್ದಿರ್ತದ, ಅನ್ನ ಅಂತೂ ಶಿಸ್ತು ಕುದ್ದದ್ರಿ ನೋಡಿದೆ. ಈಗ ಇದಕ್ಕೊಂದು ಜರ ಕಲರ್ ಹಾಕೊಂಬ್ರಿ. ಕಲರ್ ಒಂದು ಜರ ಕಲರ್ ಕಲರ್ ಆಯ್ತಂದ್ರೆ ತಿನ್ನೋಕು ಒಂದು ಜರ ಟೇಸ್ಟ್ ಬರುತ್ತೆ ರೀ. ಕಲರು ಒಂದು ಹಾಕಿದೇವ್ರಿ. ಇಲ್ಲಿ ಚಿಕನ್ ನೋಡಂಬ್ರಿ, ಶಿಸ್ತು ಕುದ್ದದ್ರಿ ಚಿಕನ್. ಮುಚ್ಚಿದ ಚಿಕನ್ ಕುದ್ದಾದ್ಮ್ಯಾಗ ಎಲ್ಲ ರೆಡಿ ಆಯ್ತು ರೀ. ಈ ಕಡೆ ಉಣಾಕ್ ತಗೊಂಬಂದೇವು ನೋಡ್ರಿ. ಇಲ್ಲಿ ಅಣ್ಣ ಐತ್ರಿ, ಈ ಥರ ಆಗೈತ್ರಿ ಅನ್ನ. ಈ ಥರ ಚಿಕನ್ ಮಾಡ್ಕೊಂಬಂದೇವ್ರಿ. ಎಲ್ಲರಿಗೆ ಒಂದೊಂದು ಪತ್ರೋಳಿ ಅದಾವ್ರಿ, ಊಟ ಉಣ್ಣಕ್ಕೆ ತಾಟ ಹಾಕಾಕತ್ತೇವ್ರಿ ನೋಡ್ರಿ. ಶಿಸ್ತ ಎಲ್ಲ ಟೇಸ್ಟ್ ಭಾರಿ ಆಗೈತ್ರಿ. ಹಾಕೊಂಡು ಉಣ್ಬೇಕ್ರಿ. ಈಗೇನ ನೀವು ಬರ್ರಿ, ನಿಮಗೂ ಕರ್ದಿಲ್ಲ ತನಕ ಹೋಗ್ಬೇಡ್ರಿ. ಇಲ್ಲಿ ನಾನ್ ವೆಜ್ ತಿನ್ಲಾರ್ದವ್ರು ವೆಜಿಟೇರಿಯನ್ ಅದಾರ್ರಿ ಇವರು ಸಾಜಿದವರು ಮತ್ತು ಗಿಡ್ಡ ಅದಾನ್ರಿ. ಇವರು ನಾನ್ ವೆಜ್ ತಿನ್ನಲ್ರಿ, ವೆಜ್ ರೀ. ಅದಕ್ಕೆ ಇವರಿಗೆ ರಾತ್ರಿ ಇಡ್ಲಿ ಕಟ್ಕೊಂಡ್ ಬಂದೇವ್ರಿ. ರಾತ್ರಿ ಹಗಲ ಎಲ್ಲ ಸಿಗ್ತಾವ್ರಿ ನಮ್ಮ ಕಡೆ. ಎಲ್ಲರಿಗೆ ಹಾಕಿದೇವ್ರಿ ಅನ್ನ. ಈಗೇನು ಪೀಸ್ ಹಾಕ್ಬೇಕ್ರಿ, ಪೀಸ ಸಾರ ಹಾಕಿ ಶಿಸ್ತ ಹೊಡಿಮ್ರಿ. ಹೊಡ್ದು ಹೊಡ್ದು ಎದ್ದು ಹೋಗಿ ಮಕ್ಕೊಂಬಿಡಮ್ರಿ. ಭಾರಿ ಎಲ್ಲರು ತಿಂತಾರ್ರಿ.